ಉದಾತ್ತ ಕುರು ವಂಶದ ಆಳ್ವಿಕೆಯ ಪ್ರಾಚೀನ ಭಾರತ ದೇಶದಲ್ಲಿ ಶಂತನು ಎಂಬ ರಾಜನು ಆಳಿದನು. ಅವನ ಬುದ್ಧಿವಂತಿಕೆ, ಶಕ್ತಿ ಮತ್ತು ನ್ಯಾಯಯುತ ಆಳ್ವಿಕೆಗೆ ಹೆಸರುವಾಸಿಯಾಗಿದ್ದನು. ಒಂದು ದಿನ, ಪವಿತ್ರವಾದ ಗಂಗಾ ನದಿಯ ದಡದಲ್ಲಿ ಬೇಟೆಯಾಡುತ್ತಿದ್ದಾಗ ಶಂತನು ಅಸಾಧಾರಣ ಸೌಂದರ್ಯದ ಮಹಿಳೆಯನ್ನು ನೋಡಿದನು. ಅವಳ ಕಾಂತಿಯು ನದಿಯ ನೀರನ್ನೇ ಬೆಳಗುವಂತೆ ತೋರುತ್ತಿತ್ತು. ಇದು ಸ್ವತಃ ಗಂಗೆಯೇ, ನದಿ ದೇವತೆ, ಮಾನವ ರೂಪವನ್ನು ತೆಗೆದುಕೊಂಡಿತು. ಶಂತನು ಅವಳ ದೈವಿಕ ಕೃಪೆಯಿಂದ ತಕ್ಷಣವೇ ವಶಪಡಿಸಿಕೊಂಡನು ಮತ್ತು ಅವಳಿಗೆ ಮದುವೆಯನ್ನು ಕೇಳಿದನು. ಗಂಗೆ ಒಪ್ಪಿದಳು, ಆದರೆ ಒಂದು ಷರತ್ತಿನ ಮೇಲೆ: ಶಂತನು ಅವಳ ಕ್ರಿಯೆಗಳನ್ನು ಎಂದಿಗೂ ಪ್ರಶ್ನಿಸಬಾರದು, ಅವು ಎಷ್ಟೇ ವಿಚಿತ್ರ ಅಥವಾ ವಿವರಿಸಲಾಗದಂತಿದ್ದರೂ. ಅವನ ಪ್ರೀತಿ ಮತ್ತು ಮೋಹದಿಂದ ಬಂಧಿತನಾದ ಶಂತನು ಮುಂದೆ ಬರಲಿರುವ ಗಹನವಾದ ಪರಿಣಾಮಗಳ ಅರಿವಿಲ್ಲದೆ ತಕ್ಷಣ ಒಪ್ಪಿಕೊಂಡನು. ಅವರು ದೊಡ್ಡ ಸಮಾರಂಭದಲ್ಲಿ ವಿವಾಹವಾದರು ಮತ್ತು ಅವರ ದಿನಗಳು ಸಂತೋಷ ಮತ್ತು ಸಾಮರಸ್ಯದಿಂದ ತುಂಬಿದವು. ಕಾಲಾನಂತರದಲ್ಲಿ, ಗಂಗೆಯು ಶಂತನುವಿಗೆ ಎಂಟು ಗಂಡು ಮಕ್ಕಳನ್ನು ಹೆತ್ತಳು, ಪ್ರತಿಯೊಬ್ಬರೂ ತಮ್ಮ ತಾಯಿಯಂತೆ ಪ್ರಕಾಶಮಾನವಾಗಿ ಮತ್ತು ಭರವಸೆಯನ್ನು ಹೊಂದಿದ್ದರು. ಆದಾಗ್ಯೂ, ಅವರ ಸಂತೋಷದ ಮೇಲೆ ಕಪ್ಪು ಮೋಡ ಕವಿದಿತ್ತು. ಪ್ರತಿ ಬಾರಿ ಒಬ್ಬ ಮಗ ಜನಿಸಿದಾಗ, ಗಂಗೆಯು ಮಗುವನ್ನು ನದಿಯ ದಡಕ್ಕೆ ಕರೆದುಕೊಂಡು ಹೋಗುತ್ತಾಳೆ ಮತ್ತು ಶಂತನುವಿನ ಗಾಬರಿಯಾಗಿ ಮಗುವನ್ನು ಹರಿಯುವ ನೀರಿನಲ್ಲಿ ಎಸೆಯುತ್ತಾಳೆ. ಶಂತನು ಈ ವಿವರಿಸಲಾಗದ ಕ್ರೌರ್ಯದಿಂದ ಧ್ವಂಸಗೊಂಡನು, ಪ್ರತಿ ನಷ್ಟದಿಂದ ಅವನ ಹೃದಯವು ಒಡೆಯುತ್ತದೆ. ಆದರೂ, ಅವರ ಭರವಸೆಗೆ ಬದ್ಧರಾಗಿ, ಅವರು ಗಂಗೆಯ ಕಾರ್ಯಗಳನ್ನು ಪ್ರಶ್ನಿಸಲು ಧೈರ್ಯ ಮಾಡಲಿಲ್ಲ. ಅವನು ತನ್ನ ದುಃಖವನ್ನು ಮೌನವಾಗಿ ಸಹಿಸಿಕೊಂಡನು, ಗಂಗೆಯ ಮೇಲಿನ ಅವನ ಪ್ರೀತಿ ಮತ್ತು ಅವನ ದುಃಖವನ್ನು ಮೀರಿದ ತನ್ನ ಪ್ರತಿಜ್ಞೆಯನ್ನು ಮುರಿಯುವ ಅವನ ಭಯ. ಅವರ ಎಂಟನೆಯ ಮಗ ಜನಿಸಿದಾಗ, ಶಂತನು ಅವರ ಸಂಕಲ್ಪ ಕೊನೆಗೆ ಮುರಿದುಹೋಯಿತು. ಗಂಗೆಯು ಮಗುವನ್ನು ನದಿಗೆ ಎಸೆಯಲು ಸಿದ್ಧವಾದಾಗ, ಶಂತನು ಅದನ್ನು ಸಹಿಸಲಾಗಲಿಲ್ಲ. ಆಕೆಯ ಹೃದಯಹೀನ ಕೃತ್ಯಗಳಿಗೆ ವಿವರಣೆ ನೀಡುವಂತೆ ಒತ್ತಾಯಿಸಿ ಅವರು ಕೂಗಿದರು. ಗಂಗಾ, ಅವಳ ದೈವಿಕ ಸೆಳವು ಈಗ ಸಂಪೂರ್ಣವಾಗಿ ಬಹಿರಂಗವಾಗಿದೆ, ತನ್ನ ಕ್ರಿಯೆಗಳ ಹಿಂದಿನ ದುರಂತ ಕಾರಣವನ್ನು ವಿವರಿಸಿದಳು. ಅವರ ಎಂಟು ಪುತ್ರರು, ಎಂಟು ವಸುಗಳು, ಆಕಾಶ ಜೀವಿಗಳು ಮರ್ತ್ಯರಾಗಿ ಹುಟ್ಟಲು ಶಾಪಗ್ರಸ್ತರಾಗಿದ್ದರು ಎಂದು ಅವರು ಬಹಿರಂಗಪಡಿಸಿದರು. ಗಂಗೆ ಅವರನ್ನು ಈ ಶಾಪದಿಂದ ಮುಕ್ತಗೊಳಿಸುವ ಕಾರ್ಯವನ್ನು ವಹಿಸಲಾಗಿತ್ತು, ಮತ್ತು ಹಾಗೆ ಮಾಡುವ ಏಕೈಕ ಮಾರ್ಗವೆಂದರೆ ಅವರ ಜನನದ ನಂತರ ಅವರ ಸ್ವರ್ಗೀಯ ನಿವಾಸಕ್ಕೆ ಹಿಂದಿರುಗುವುದು. ಶಂತನು ತನ್ನ ಪುತ್ರರನ್ನು ಕಳೆದುಕೊಂಡು ಎದೆಗುಂದಿದರೂ, ಗಂಗೆಯ ಕಾರ್ಯಗಳ ಹಿಂದಿನ ದೈವಿಕ ಉದ್ದೇಶವನ್ನು ಈಗ ಅರ್ಥಮಾಡಿಕೊಂಡನು. ಅವರು ತಮ್ಮ ಎಂಟನೆಯ ಮಗ ದೇವವ್ರತನನ್ನು ಉಳಿಸುವಂತೆ ಬೇಡಿಕೊಂಡರು. ನಂತರ ಅವರು ಮಹಾಭಾರತದ ಅತ್ಯಂತ ಗೌರವಾನ್ವಿತ ವ್ಯಕ್ತಿಗಳಲ್ಲಿ ಒಬ್ಬರಾದ ಭೀಷ್ಮ ಎಂದು ಕರೆಯಲ್ಪಡುತ್ತಾರೆ. ಗಂಗೆ ಒಪ್ಪಿಕೊಂಡಳು, ದೇವವ್ರತವನ್ನು ಶಂತನುವಿಗೆ ಒಪ್ಪಿಸಿದಳು, ತನ್ನ ಸ್ವರ್ಗೀಯ ಕ್ಷೇತ್ರಕ್ಕೆ ಹಿಂದಿರುಗಿದಳು. ಶಂತನು ದೇವವ್ರತನನ್ನು ಪ್ರೀತಿ ಮತ್ತು ಕಾಳಜಿಯಿಂದ ಬೆಳೆಸಿದನು, ಅವನಲ್ಲಿ ನಿಜವಾದ ರಾಜಕುಮಾರನ ಬುದ್ಧಿವಂತಿಕೆ ಮತ್ತು ಸದ್ಗುಣಗಳನ್ನು ತುಂಬಿದನು. ದೇವವ್ರತನು ಉದಾತ್ತ ಮತ್ತು ಧೀರ ಯೋಧನಾಗಿ ಬೆಳೆದನು, ಅವನ ಶಕ್ತಿಗೆ ಹೆಸರುವಾಸಿಯಾದನು, ಧರ್ಮಕ್ಕೆ ಅವನ ಅಚಲವಾದ ಅನುಸರಣೆ ಮತ್ತು ಅವನ ತಂದೆಗೆ ಅವನ ಆಳವಾದ ಗೌರವ. ವರ್ಷಗಳು ಕಳೆದವು, ಮತ್ತು ಈಗ ಬುದ್ಧಿವಂತ ಮತ್ತು ಗೌರವಾನ್ವಿತ ಆಡಳಿತಗಾರನಾದ ಶಂತನು ತನ್ನ ರಾಜ್ಯದ ಭವಿಷ್ಯವನ್ನು ಭದ್ರಪಡಿಸುವ ಅಗತ್ಯವನ್ನು ಅನುಭವಿಸಿದನು.
ಅವನ ಅಸಾಧಾರಣ ಗುಣಗಳನ್ನು ಮತ್ತು ಕುರು ವಂಶದ ಮೇಲಿನ ಅವನ ಅಚಲ ಭಕ್ತಿಯನ್ನು ಗುರುತಿಸಿ ಅವನು ದೇವವ್ರತನನ್ನು ಉತ್ತರಾಧಿಕಾರಿಯಾಗಿ ಆರಿಸಿದನು. ಒಂದು ದಿನ, ಶಂತನು ಪ್ರಯಾಣ ಮಾಡುವಾಗ, ಸತ್ಯವತಿ ಎಂಬ ಸುಂದರ ಮೀನುಗಾರ ಮಹಿಳೆಯನ್ನು ಎದುರಿಸಿದನು. ಅವನು ಅವಳ ಮೋಡಿಯಿಂದ ವಶಪಡಿಸಿಕೊಂಡನು ಮತ್ತು ಅವಳನ್ನು ಮದುವೆಯಾಗಲು ಬಯಸಿದನು. ಆದಾಗ್ಯೂ, ಸತ್ಯವತಿಯ ತಂದೆ ಒಂದು ಷರತ್ತು ಹಾಕಿದರು, ಸತ್ಯವತಿಯಿಂದ ಹುಟ್ಟಿದ ಮಗ ಮಾತ್ರ ಸಿಂಹಾಸನವನ್ನು ಪಡೆಯುತ್ತಾನೆ. ಶಂತನು ಗಂಗೆಗೆ ನೀಡಿದ ವಾಗ್ದಾನವನ್ನೂ ದೇವವ್ರತನ ಮೇಲಿನ ಪ್ರೀತಿಯನ್ನೂ ನೆನೆದು ಹಿಂಜರಿದನು. ಆದರೆ ಅವನ ಹೃದಯವು ಸತ್ಯವತಿಯೊಂದಿಗೆ ಹೊಡೆದಿದೆ, ಮತ್ತು ಅವನು ಅಂತಿಮವಾಗಿ ಷರತ್ತಿಗೆ ಒಪ್ಪಿದನು. ಅವರು ಸತ್ಯವತಿಯನ್ನು ವಿವಾಹವಾದರು ಮತ್ತು ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು. ತಂದೆಯ ವಾಗ್ದಾನವನ್ನು ತಿಳಿದ ದೇವವ್ರತನು ಗಂಭೀರವಾದ ಪ್ರತಿಜ್ಞೆ ಮಾಡಿದನು. ಅವನು ತನ್ನ ಸಿಂಹಾಸನದ ಹಕ್ಕನ್ನು ತ್ಯಜಿಸಿದನು ಮತ್ತು ಆಜೀವ ಬ್ರಹ್ಮಚಾರಿಯಾಗಿ ಉಳಿಯಲು ಪ್ರತಿಜ್ಞೆ ಮಾಡಿದನು. ಸತ್ಯವತಿಯ ಪುತ್ರರ ವಂಶಾವಳಿಗೆ ತನ್ನ ಯಾವ ಮಗನೂ ಎಂದಿಗೂ ಸವಾಲು ಮಾಡುವುದಿಲ್ಲ ಎಂದು ಖಚಿತಪಡಿಸಿಕೊಂಡನು. ಈ ನಿಸ್ವಾರ್ಥ ಕಾರ್ಯವು ಅವನ ಪ್ರತಿಜ್ಞೆಯ ಪ್ರಮಾಣಕ್ಕಾಗಿ ಭೀಷ್ಮ ಎಂಬ ಹೆಸರನ್ನು ಗಳಿಸಿತು, ಅಂದರೆ ಭಯಾನಕ. ಶಂತನುವಿನ ನಿರ್ಧಾರ ಮತ್ತು ಭೀಷ್ಮನ ಪ್ರತಿಜ್ಞೆಯು ದೂರಗಾಮಿ ಪರಿಣಾಮಗಳನ್ನು ಬೀರಿತು, ಕುರು ವಂಶದ ಭವಿಷ್ಯವನ್ನು ರೂಪಿಸಿತು ಮತ್ತು ಮಹಾಕಾವ್ಯವಾದ ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾಯಿತು. ಭೀಷ್ಮನು ತನ್ನ ಪ್ರತಿಜ್ಞೆಗೆ ಬದ್ಧನಾಗಿ ಕುರು ಸಿಂಹಾಸನದ ನಿಷ್ಠಾವಂತ ಮತ್ತು ಸ್ಥಿರ ರಕ್ಷಕನಾಗಿ ಉಳಿದನು, ಅದು ತನ್ನದೇ ಆದ ತತ್ವಗಳು ಮತ್ತು ನಂಬಿಕೆಗಳ ವಿರುದ್ಧ ಹೋರಾಡುವ ಅರ್ಥದಲ್ಲಿಯೂ ಸಹ. ಶಂತನು ಮತ್ತು ಗಂಗೆಯ ಕಥೆಯು ಪ್ರೀತಿ, ತ್ಯಾಗ ಮತ್ತು ಕರ್ತವ್ಯದ ಸಂಕೀರ್ಣತೆಯ ಕಥೆಯಾಗಿದೆ. ಇದು ವೈಯಕ್ತಿಕ ಆಸೆಗಳು ಮತ್ತು ಕಟ್ಟುಪಾಡುಗಳ ನಡುವಿನ ಸೂಕ್ಷ್ಮ ಸಮತೋಲನವನ್ನು ಪರಿಶೋಧಿಸುತ್ತದೆ ಮತ್ತು ಕಷ್ಟಕರ ಸಂದರ್ಭಗಳ ಮುಖಾಂತರ ಮಾಡಿದ ಆಯ್ಕೆಗಳ ಆಳವಾದ ಪ್ರಭಾವವನ್ನು ಪರಿಶೋಧಿಸುತ್ತದೆ. ಪ್ರೀತಿಯ ನಿರಂತರ ಶಕ್ತಿ, ಜವಾಬ್ದಾರಿಯ ಭಾರ ಮತ್ತು ಹಿಂದೆ ಮಾಡಿದ ಆಯ್ಕೆಗಳ ನಿರಂತರ ಪರಂಪರೆಯನ್ನು ನೆನಪಿಸುತ್ತಾ ಓದುಗರಲ್ಲಿ ಅನುರಣಿಸುತ್ತಲೇ ಇರುವ ಕತೆ ಇದು.